ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರ ಸರ್ಕಾರಂತೆ ಸರ್ಕಾರ. ಬಂಧಿಸಿ, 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 ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ.
ಯಾದಗಿರಿ ನಗರದ PSI ಆಗಿ ಸುಮಾರು 30 ಲಕ್ಷ ರೂಗಳನ್ನು ಲಂಚ ಕೊಟ್ಟು ಅಧಿಕಾರಕ್ಕೆ ಅಲ್ಲಿ PSI ಆಗಿ ಅಧಿಕಾರ ವಹಿಸಿಕೊಂಡಿದ್ದಂಥ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಪರಶುರಾಮು ಅಂತ. ಪರಶುರಾಮು ಆತ 6 ತಿಂಗಳ ಹಿಂದೆ ಆ ಠಾಣೆಗೆ ಬಂದಿದ್ದಾನೆ. ಈಗ ಸ್ಥಳೀಯ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಮತ್ತು ಅವರ ಮಗ ಸಂಪನಗೌಡ ಇವರು ಮತ್ತೆ ದುಡ್ಡು ಕೊಡಬೇಕು ಅಂತ ಹಿಂಸೆ ತೆಗಿತಾ ಇದ್ದಾರೆ. 6 ತಿಂಗಳ ಮುಂದೆ ಬಂದು ಚುನಾವಣೆ ಬಂತು, ಚುನಾವಣೆ ನಂತರ ಆತ ಡೆಪ್ಯುಟೇಷನ್ ಆಗಿ ಮತ್ತೆ ಅದೇ ಠಾಣೆಗೆ ಈಗ ರೀಸೆಂಟಾಗಿ ಬಂದಿದ್ದಾರೆ. ಮತ್ತೆ 30 ಲಕ್ಷ ಕೊಡಿ ಅಂತ ಹಿಂಸೆ ತೆಗೆದು ಆತನ ಸಾವಿಗೆ ಕಾರಣರಾಗಿದ್ದಾರೆ MLA ಮತ್ತು MLA ಮಗ. ಆ ನಿಟ್ಟಲ್ಲಿ ನಾವಿವತ್ತು ಒತ್ತಾಯ ಮಾಡ್ತಾ ಇರೋದೇನಪ್ಪ ಅಂದರೆ, ಸ್ವಾಮಿ, BJP ಸರ್ಕಾರ ಲೂಟಿ ಮಾಡ್ತಾ ಇದೆ ಅಂತ ಇಡೀ ರಾಜ್ಯದಂತ ದಲಿತರನ್ನೆಲ್ಲ ನಾವು ದಲಿತರನ್ನೆಲ್ಲ ಕೂಡ ಸ್ವಾಮಿ ಯಾರು ಕೂಡ BJPಗೆ ಓಟ್ ಹಾಕ್ಬೇಡಿ, ಕಾಂಗ್ರೆಸ್ ಸರ್ಕಾರನ ಅಧಿಕಾರಕ್ಕೆ ತನ್ನಿ ಅಂತ ನಾವೆಲ್ಲ ಕೂಡ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಕಾಂಗ್ರೆಸ್ ಸರ್ಕಾರನ ಅಧಿಕಾರಕ್ಕೆ ತಂದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಬಡವರಿಗೆ ಸಹಾಯ ಆಗುತ್ತೆ, ಜನರ ಪರವಾಗಿ ಕೆಲಸ ಮಾಡ್ತವೆ, ಏನಾದರೂ ಜನಗಳಿಗೆ ಕೆಲಸ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಸರ್ಕಾರನ ಅಧಿಕಾರಕ್ಕೆ ತಂದರೆ, ಈಗ ಏನೇ ಆಗ್ತಾ ಇದೆ ಅಂದರೆ ಕಾಂಗ್ರೆಸ್ ಸರ್ಕಾರ ಪ್ರತಿನಿತ್ಯ ಇವತ್ತು ದಲಿತರನ್ನ ದಮನ ಮಾಡ್ತಾ ಇದೆ. ಇವತ್ತೇನು ಕಳೆದ ವರ್ಷ 11,000 ಕೋಟಿ SCP TSP ಹಣನ ದುರ್ಬಳಕೆ ಮಾಡ್ಕೊಂಡಿದೆ. ಮತ್ತೆ ಈ ವರ್ಷ 14,000 ಕೋಟಿ SCP TSP ಹಣನ ದುರ್ಬಳಕೆ ಮಾಡ್ಕೊಂಡಿದೆ. ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿ ಹಣನ ಇವತ್ತು ದುರ್ಬಳಕೆ ಮಾಡ್ಕೊಂಡಿದೆ. ಈ ನಿಟ್ಟಲ್ಲಿ ಏನು ಇವತ್ತು ದಲಿತರಿಗಂತೂ ರಕ್ಷಣೆನೇ ಇಲ್ಲ. ಹಿಂದುಳಿದ ವರ್ಗಗಳು, ಕಮ್ಮಾರ, ಕುಂಬಾರ, ಬಡಿಗೆ, ಅಕ್ಕಸಾಲಿಗೆ, ಇತರ ಜಾತಿಗಳಿಗೂ ಕೂಡ ಸಹ ಸ್ವತಂತ್ರ ಇಲ್ಲ. ಇವರೆಲ್ಲ ಕೂಡ ಕಾಂಗ್ರೆಸ್ ಸರ್ಕಾರದಲ್ಲಿ ಭಯದ ನೆರಳಲ್ಲಿ ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ನಿಟ್ಟಲ್ಲಿ ಏನು ಪರಮೇಶ್ವರ್ ಇದ್ದಾರೆ, ಆತ ನಿನ್ನೆ ಹೋಗಿ ಈ ನೊಂದ ಕುಟುಂಬಕ್ಕೆ 50 ಲಕ್ಷ ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಕೇಳ್ತಾ ಇರೋದು ಸ್ವಾಮಿ, ಒಬ್ಬ ಸಬ್ ಇನ್ಸ್ಪೆಕ್ಟರ್ ಕೂಲಿ ಮಾಡೋ ಮನೇಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಪಡಬೇಕು ಅನ್ನೋದು ನಿಮ್ಗೆ ಗೊತ್ತಿಲ್ಲ. ನೀನೊಬ್ಬ ದಲಿತನಾಗಿದ್ದೀಯಾ, ಒಬ್ಬ ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ ಬರಬೇಕಾದ್ರೆ ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಶ್ರಮ ಹಾಕಬೇಕು. ಈ ನಿಟ್ಟಲ್ಲಿ ನಾವು ಇವತ್ತು ಆತನ ಕುಟುಂಬಕ್ಕೆ 2 ಕೋಟಿ ಪರಿಹಾರ ಕೊಡಬೇಕು, ಹೆಂಡತಿ ಕೆಲಸ ಕೊಡಬೇಕು. ಮತ್ತೆ ಇವತ್ತು ಏನು ಅಪರಾಧಿಗಳಿದ್ದಾವೆ ಅವನ್ನ ಕೂಡಲೇ ಜೈಲಿಗೆ ಕಳಿಸ್ಬೇಕು. ಮತ್ತೆ ಆತನ ಶಾಸಕತ್ವನೂ ಕೂಡ ವಜಾ ಮಾಡಬೇಕು. ಈ ಸಂಪೂರ್ಣ ಇನ್ವೆಸ್ಟಿಗೇಷನ್ನ ಒಬ್ಬ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಂದ ತನಿಖೆಗೆ ಒಳಪಡಿಸಬೇಕು. ಯಾಕೆಂದ್ರೆ CBI, COD ಇವ್ಯಾವೂ ಕೂಡ ನಂಬಿಕೆಯನ್ನು ಕಳ್ಕೊಂಡಿದ್ದಾವೆ. ಆ ನಿಟ್ಟಿನಲ್ಲಿ ಏನು ಉಚ್ಚ ನ್ಯಾಯಾಲಯದ ಹಾಲಿ ನ್ಯಾಯಾಧೀಶರೊಬ್ಬರಿಂದ ಸಂಪೂರ್ಣವಾಗಿ ತನಿಖೆಗೆ ಒಳಪಡಿಸಬೇಕು. ಮತ್ತೆ ಏನು ಇದೇ ಇಶ್ಯೂನ ಇಟ್ಕೊಂಡು ಮುಂದಿನ ಮಂಗಳವಾರ 15ನೇ ತಾರೀಕು ನಾವು ಯಾದಗಿರಿ ಬಾಬಾ ಸಾಹೇಬರ ಪ್ರತಿಮೆ ಮುಂದೆ ಯಾದಗಿರಿ ಚಲೋ ಕಾರ್ಯಕ್ರಮ ಅಂದ್ಕೊಂಡಿದ್ದೇವೆ. ಕನಿಷ್ಠ 50ಕ್ಕೂ ಹೆಚ್ಚು ಕಾರುಗಳು, ಮುಖಂಡರುಗಳೆಲ್ಲ ಬೇರೆ ಬೇರೆ ಸಂಘಟನೆ ಎಲ್ಲ ಮುಖಂಡರುಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಾದಗಿರಿ ಚಲೋನ ಮಾಡ್ತಾ ಇದ್ದೀವಿ. ಆ ನಿಟ್ಟಲ್ಲಿ ಸರ್ಕಾರ ಅಷ್ಟರೊಳಗಡೆ ಇಡೀ ಎಲ್ಲ ಪ್ರಕರಣಗಳನ್ನ ನ್ಯಾಯ ದೊರಕಿಸಿಕೊಡೋ ನಿಟ್ಟಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳ ಕುರ್ಚಿಯಿಂದ ಕೆಳಗಿಳಿಸೋ ಕೆಲಸನ ನಾವೆಲ್ಲ ಸೇರಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಮರಿಯಪ್ಪ, ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷರು.
ನಾನು ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ತರ್ತೇನೆ. ತಾವೆಲ್ಲರೂ ಸಹ ಶಾಂತಿ ರೀತಿಯಿಂದ ಈ ಪ್ರತಿಭಟನೆಯನ್ನು ಮುಕ್ತಾಯ ಮಾಡಬೇಕು ಅಂತೇಳಿ ಅಂತ ನಾನು ಸರ್ಕಾರದ ಪರವಾಗಿ ಕೇಳ್ತೇನೆ.